ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲರಿಗೂ ನಮಸ್ಕಾರಗಳು. ಸ್ವಾಮಿ ವಿವೇಕಾನಂದ ಸ್ಟಡಿ ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ, ತಮಗೆಲ್ಲರಿಗೂ ಆತ್ಮೀಯವಾಗಿ welcome ಮಾಡುತ್ತಾ, ಆತ್ಮೀಯರೇ, G P S R ಬಗ್ಗೆ ಬಹಳಷ್ಟು ವಿಚಾರಗಳು ನಡೀತಾ ಇದ್ದಾವೆ. ಅದ್ರ ಬಗ್ಗೆ ಒಂದಿಷ್ಟು ನಮಗೆ ಗೊತ್ತಿರೋ ಹಾಗೆ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಸೊ ಪಕ್ಕಾ ಸ್ಟ್ರಾಟಜಿ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಯಾವುದೇ ನಮ್ಮ ಕ್ಲಾಸ್ನಲ್ಲಿ ಆಗಿರ್ಬೋದು, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಆಗಿರ್ಬೋದು, ಯಾವುದೇ ತಪ್ಪಾಗಿರ್ಬೋದು ಅಥವಾ ಸುಳ್ಳಾಗೋದಾಗಿರ್ಬೋದು ಅಥವಾ ವಿನಾಕಾರಣ ನಿಮ್ಮ ಟೈಮ್ ವೇಸ್ಟ್ ಮಾಡದೇ ಇರತಕ್ಕಂಥ ಅಂಶಗಳು ಇರ್ತಾ ಇದ್ದಾವೆ, ತಾವು ಗಮನಿಸಬೇಕಾಗ್ತಾ ಇದೆ ಇಲ್ಲಿ, ತಿಳಿತೀನಲ್ಲ. ಸೊ ಯಾವುದೇ ರೀತಿ ನಿಮಗೆ ಗೊಂದಲವನ್ನು ಉಂಟು ಮಾಡುವುದಿಲ್ಲ, ಜೊತೆಗೆ ನಿಮಗೆ ಯಾವುದೇ ರೀತಿ ಸುಳ್ಳು ಹೇಳುವುದಿಲ್ಲ. ಎರಡನೇದೇನಪ್ಪ ಅಂದ್ರೆ ನಿಮ್ಮ ಟೈಮನ್ನು ಯಾವತ್ತೂ ನಾವು ವೇಸ್ಟ್ ಮಾಡೋದಿಲ್ಲ, right? Because time is ಭಾಳ ಇಂಪಾರ್ಟೆಂಟ್ ಅನ್ನೋದು ನಮ್ಗೆ ಗೊತ್ತಿದೆ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕ್ಲಿಯರ್ ಆಗಿ ನೋಡಿ ಸ್ನೇಹಿತರೆ. G P S T R ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ದೇನೆ. ಯಾರೆಲ್ಲ G P S T R ಬಗ್ಗೆ ಸ್ಟಡಿ ಮಾಡಬೇಕಂತ ಅನ್ಕೊಂಡಿದ್ದೀರಾ ಅಥವಾ ಯಾರೆಲ್ಲ ಮಾಡ್ತಾ ಇದ್ದಾರಾ ಅವರಿಗೆ ಒಂದಿಷ್ಟು ಕಿವಿ ಮಾತುಗಳನ್ನ ನಾನು ಹೇಳ್ತಾ ಇದ್ದೇನೆ. ಸೊ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಒಂದನೇದು, ಸೊ ಟೈಮ್ ಎಷ್ಟಿದೆ ನಮಗೆ, G P S T R ಯಾವಾಗ ಕಾಲ್ ಫಾರ್ಮ್ ಆಗುತ್ತೆ? ಹೌದಾ, ಭಾಳಷ್ಟು ಅಭ್ಯರ್ಥಿಗಳು ಗೊಂದಲ ಇದೆ. ಯಾಕಂದರೆ ಯಾವಾಗ ಕಾಲ್ ಆಗ್ತೈತೆ ಅನ್ನೋದು ನಮ್ಗೆ ಏನಾದರೂ ಗೊತ್ತಾಯ್ತು ಅಂದ್ರೆ ನಾವು ಸ್ಟಡಿ ಮಾಡ್ತಾ ಇದ್ದಾವೆ, ಗೊತ್ತಾಗಲಿಲ್ಲ ಅಂದರೆ ಯಾವಾಗ ಏನೋ ಅಂತಂದು ನಾವು ಸ್ಟಡಿ ಮಾಡೋದಿಲ್ಲ. ಸೊ ಎರಡು ವಿಚಾರಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ಸೊ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಸುಮಾರು ಹದಿಮೂರು ಸಾವಿರ ಏನು ಮಾಡ್ರಪ್ಪ ಅಂದ್ರೆ ಶಿಕ್ಷಕರ ನೇಮಕಾತಿ ಇತ್ತು, ನಿಮಗೆಲ್ಲ ಗೊತ್ತೇ ಇದೆ, ಆಯಿತಾ? ಸೊ ಅದರಲ್ಲಿ ಸುಮಾರು ಇನ್ನೂ ಫೋರ್ ಹಂಡ್ರೆಡ್ ಪ್ಲಸ್ ಜನರಿಗೆ ಏನು ಮಾಡಿಲ್ಲ ಹೇಳ್ರಿ, ಸೊ ಯಾವುದೇ ರೀತಿ ಆರ್ಡ್ರನ್ನು ಕೊಟ್ಟಿಲ್ಲ, ನೆನ್ಪಿಟ್ಕೋರಿ. ಅವ್ರದ ಕೋರ್ಟಿನಲ್ಲಿ ಏನದಪ್ಪ ಅಂದ್ರೆ ಸ್ಟೇ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಕೋರ್ಟ್ನಲ್ಲಿ ಏನಿದೆ ಹೇಳ್ರಿ, ಸ್ಟೇ ಆಗಿದೆ, ನೆನ್ಪಿಟ್ಕೋರಿ. It means court ಇನ್ನೂ ಡಿಕ್ಲರೇಷನ್ ಕೊಟ್ಟಿಲ್ಲ, ಹಾಗಾಗಿ ಗೌರ್ಮೆಂಟ್ ಅವರಿಗೆ ಆರ್ಡರ್ ಕಾಪಿ ಕೊಡ್ತಾ ಇಲ್ಲ, ರೈಟ್? ಸೊ ಈ ಒಂದು ಪಾಯಿಂಟ ತಾವು ಗಮನಿಸಬೇಕು. ಇದು ಕ್ಲಿಯರ್ ಆಗುವವರೆಗೂ ಹೊಸ G P S T ಆಗುವುದಿಲ್ಲ, ನೆನ್ಪಿಟ್ಕೋರಿ. ಹೌದಾ? ಇದು ಸುಮಾರು ಸಪ್ಟ ಡಿಸೆಂಬರಿಂದ ನಡೀತಾ ಇದೆ ಸ್ನೇಹಿತರೆ. ಡಿಸೆಂಬರ್ ಜನವರಿಯಿಂದ ಸುಮಾರು ಐದು ಆರು ತಿಂಗಳಾಯ್ತು, ಇನ್ನೂ ಸಹಿತ ಸ್ಟಾರ್ಟ್ ಇದೆ, ಇನ್ನೂ ಹೋರಾಟ ನಡೀತಾ ಇದೆ, ಇನ್ನೂ ಅವರಿಗೆ ಆರ್ಡರ್ ಕೊಟ್ಟಿಲ್ಲ. ಸುಪ್ರೀಂ ಕೋರ್ಟ್ ಅದನ್ನು ತಡೆ ಹಿಡಿದದ, ಅದು ಏನು ಹೇಳ್ತದೆ ಅನ್ನೋದನ್ನು ಗಮನಿಸಬೇಕಾಗಿದೆ. ಸೊ ಇದು ಒಂದು ಪಾಯಿಂಟ್ ಏನಾಗಬೇಕು, ಮೇನ್ ಕ್ಲಿಯರ್ ಆಗಬೇಕು. ಇದು ಕ್ಲಿಯರ್ ಆಗಬೇಕಾದ್ರೆ ಇನ್ನೂ ಟೈಮ್ ಇದೆ, ಒಂದು ತಿಂಗಳು ಆಗ್ಬೋದು, ಎರಡು ತಿಂಗಳಾಗ್ಬೋದು, ಮೂರು ತಿಂಗಳಾಗ್ಬೋದು, ಆಯಿತಾ? ಸೊ ಹಾಗಾಗಿ ಇದಕ್ಕೆ ಸುಮಾರು ಎರಡರಿಂದ ಮೂರು ತಿಂಗಳು ಇನ್ನೂ ಏನದಪ್ಪ ಅಂದ್ರೆ ಸೊ ಟೈಮ್ ಇದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಇದು ಕ್ಲಿಯರ್ ಆಗಲಿಕ್ಕೆ, ರೈಟ್? ಸೊ ಅಷ್ಟರಲ್ಲಿನೇ ಏನಾಗಿರ್ತದಪ್ಪ ಅಂದ್ರೆ ಈಗಾಗಲೇ ಟಿ ಇ ಟಿ ಎಕ್ಸಾಮ್ ಆಗಿದೆ, ಅದ್ರದ್ದು ರಿಸಲ್ಟು ಸಹಿತ ಬರಬೇಕಾಗ್ತದೆ, ಹೌದಾ? ಅದು ಸಹಿತ ಎರಡು ಮೂರು ತಿಂಗಳಿನಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಈಗಾಗಲೇ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆಲ್ಲ, ಸೊ ಇದ್ರದ್ದು ರಿಸಲ್ಟ್ ಏನಾಗ್ತದಪ್ಪ ಅಂದ್ರೆ ಸೊ ಒನ್ ಮಂತ್ನಲ್ಲಿ ಏನಾಗ್ಬೋದು ಹೇಳ್ರಿ, ಬರ್ಬೋದು ನೋಡಿ. ಒನ್ ಮಂತ್ನಲ್ಲಿ ಬರ್ಬೋದು, ಟೂ ಮಂತ್ನಲ್ಲಿ ಬರ್ಬೋದು. ಇದು ಒನ್ ಮಂತ್ ಟೂ ಮಂತ್ನಲ್ಲಿ ಬರ್ತಾ ಇದೆ, ಇದು ಎರಡರಿಂದ ಮೂರು ತಿಂಗಳು ಬೇಕಾಗ್ತಾ ಇದೆ. ಅಂದ್ರೆ ಏನು ಹೇಳ್ರಿ, ಇವಾಗ ಜುಲೈ ಸ್ಟಾರ್ಟ್ ಇದೆ, ಜುಲೈ ಆಗಿರ್ಬೋದು, ಆಗಸ್ಟ್ ಆಗಿರ್ಬೋದು, September, right? So it means ನಿಮಗೆ ಮೂರು ತಿಂಗಳು ಫ್ರೀ ಟೈಮ್ ಇದೆ, ನೆನ್ಪಿಟ್ಕೊಳ್ಳಿ, ಮೂರು ತಿಂಗಳ ಫ್ರೀ ಟೈಮ್ ಇದೆ. ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಸ್ನೇಹಿತರೆ. ಈಗಾಗಲೇ ಸರ್ಕಾರಕ್ಕೆ ಶಿಕ್ಷಣ ಇಲಾಖೆ ಏನು ಮಾಡಿದಪ್ಪ ಅಂದ್ರೆ ಹತ್ತು ಸಾವಿರ ಶಿಕ್ಷಕರ ನೇಮಕ ಮಾಡಿಕೊಳ್ಳಲು ಅನುಮತಿಯನ್ನು ಕಳಿಸಿಕೊಟ್ಟಿದೆ, ಪ್ರಸ್ತಾವನೆಯನ್ನು ಕಳಿಸಿಕೊಟ್ಟಿದೆ. ಅನುಮತಿ ಪಡೆಯಲು ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ ಹಣಕಾಸು ಇಲಾಖೆಗೆ. ಹೌದಾ? ಹಾಗಾದರೆ ಹಣಕಾಸು ಇಲಾಖೆ ಇನ್ನೂ ಸಹಿತ ಅದಕ್ಕೆ ಏನು ಕೊಟ್ಟಿಲ್ಲ ಹೇಳ್ರಿ? ಪರ್ಮಿಷನ್ ಕೊಟ್ಟಿಲ್ಲ, ಅನುಮತಿ ಕೊಟ್ಟಿಲ್ಲ, ನೆನ್ಪಿಟ್ಕೋರಿ. ಹಾಗಾದ್ರೆ ಇದು ಸಹಿತ ಆಗಬೇಕು. ಇವು ಎರಡು ಪ್ರಮುಖವಾಗಿ ನೋಡಿ, ಮೂರದೇ ಒಂದು ಟಿ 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 ಅಂತೂ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ಇವು ಎರಡು ಅಂಶಗಳ ಮೇಲೆ ಡಿಪೆಂಡ್ ಇದೆ ಟಿ ಇ ಟಿ ಎಕ್ಸಾಮ್ ಯಾವಾಗ ಅಂತಂದು ಭಾಳ ಜನ ಕೇಳ್ತಾ ಇದ್ರಲ್ಲ. ಸೊ ಇವು ಯಾವಾಗ ಆತೋ ಹೇಳಕ್ ಬರಂಗಿಲ್ಲ. ಎರಡು ಮೂರು ತಿಂಗಳಲ್ಲಿ ಏನಾದರೂ ಅದು ಅಂದ್ರೆ, ಸೊ ನಿಮಗೆ ಇನ್ನೊಂದು ವಿಶೇಷ ಗೊತ್ತಿರಬೇಕು, ಮೊದಲು ಇದಾಗಬೇಕು, ಯಾವುದು ಕೋರ್ಟಿನಿಂದ ನಮಗೆ ಇದನ್ನು ಸಿಗಬೇಕು, ಏನೋ ಕ್ಲಿಯರ್ ಸಿಗಬೇಕು. ಉಳಿದಂಥ ಕ್ಯಾಂಡಿಡೇಟ್ಗಳಿಗೆ ಏನು ಮಾಡ್ರಿ, ಆರ್ಡ್ರನ್ನ ಕೊಡ್ರಿ ಅಂತಂದು ಕೋರ್ಟ್ದಿಂದ ಏನಾದರೂ ಬತ್ತಂದರೆ ಅವಾಗ ಹಣಕಾಸು ಇಲಾಖೆ ಏನು ಮಾಡ್ತೈತೆ ಹೇಳ್ರಿ, ಪ್ರಸ್ತಾವನೆ ಕೊಟ್ಟು ಪ್ರಸ್ತಾವನೆ ಬಂದಿರ್ತಲ್ಲ ಅದಕ್ಕೆ ಸಹಿ ಮಾಡ್ಬೋದು, ಆಮೇಲೆ ಶಿಕ್ಷಣ ಇಲಾಖೆ ಕಳಿಸ್ಬೋದು, ಆಮೇಲೆ ಪುನಃ ಅದನ್ನು ಪರಿಶೀಲನೆ ಮಾಡಿ, ವಿಚಾರ ಮಾಡಿ, ಮೀಟಿಂಗ್ಗಳನ್ನ ಮಾಡಿ. ಸೊ ಹಣಕಾಸು ಇಲಾಖೆ ಆದ ಕೂಡಲೇ ನಮ್ಮ ಸಿ ಎಸ್ ಸಿದವ್ರು ಏನು ಮಾಡ್ತಾರಪ್ಪ ಅಂದ್ರೆ, ಸೊ ಆ ಪ್ರಸ್ತಾವನೆಗೆ ಏನಾದರೂ ಓಕೆ ಅನ್ನುವಂಥ ಬಂತಪ್ಪ ಅಂತಂದ್ರೆ ಶಬ್ದ, ಆವಾಗ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ವಿದಿನ್ ಒನ್ ಮಂತ್ ಟೈಮ್ ತಗೋತಾರೆ. ಒನ್ ಮಂತದಲ್ಲಿ ಏನು ಮಾಡ್ತಾರಪ್ಪ ಆ ಥರ ಸೊ ಕಾಲ್ ಫಾರ್ ಮಾಡುವಂಥ ಸಾಧ್ಯತೆಗಳಿದಾವೆ, ನೆನ್ಪಿಟ್ಕೋರಿ. It means ಏನಪ್ಪ ಆ ಥರ, ಸೊ ಇಲ್ಲಿ ಎರಡು ಮೂರು ತಿಂಗಳು ಹೋಗ್ತದೆ, ಇಲ್ಲಿ ಒಂದು ಮಂತ್ ಹೋಗ್ತದೆ, ಫೋರ್ ಮಂತ್ಸ್ ಹೋಗ್ತದೆ. ಸೊ ಕಾಲ್ಫಾರ್ಮ್ ಆದ ತಕ್ಷಣ ಏನಾಗ್ತದಪ್ಪ ಅಂದ್ರೆ ನಿಮಗೆ ಎರಡು ತಿಂಗಳು ಅವಕಾಶ ಇರ್ತಾ ಇದೆ, ರೈಟ್? ಎರಡರಿಂದ ಎರಡೂವರೆ ತಿಂಗಳು ಅವಕಾಶ ಕೊಡ್ತಾ ಇದ್ದಾರೆ. It means ಒಂದೇಳಕ್ಕೆ ಏನಾದರೂ ಕಾಲ್ ಫಾರ್ಮ್ ಆಯ್ತಾ ತಿಳ್ಕೊರಿ. ಸೊ ಕಾಲ್ ಆಯ್ತು ಅಂದ್ರೆ ಆವಾಗ ನಿಮ್ಗೆ ಓದಲಿಕ್ಕೆ ಟೂ ಟು ತ್ರೀ ಮಂತ್ಸ್ ಇರ್ತಾ ಇದೆ ಎಕ್ಸಾಮ್ ಬರೀಲಿಕ್ಕೆ, ನೆನ್ಪಿಟ್ಕೋರಿ. ಅಂದ್ರೆ ನಿಮ್ಗೆ ಟೋಟಲ್ ಆಗಿರೋದು ಟೂ ತ್ರೀ, ಇಲ್ಲಿ ಒನ್ ಮಂತ್, ಇಲ್ಲಿ two three, it means two one two that is five months ಆಗ್ಬೋದು, ಇಲ್ಲಾಂದ್ರೆ three one three seven months, ಅಂದ್ರೆ ಐದರಿಂದ ಏಳು ತಿಂಗಳು ಅಥವಾ ಆರರಿಂದ ಎಂಟು ತಿಂಗಳು. ಸೊ ಒಟ್ಟಾರೆ ಡಿಸೆಂಬರ್, ಜನವರಿ ಇಲ್ಲ ಫೆಬ್ರವರಿಗೆ ನಿಮ್ದು ಏನಾಗ್ಬೋದಪ್ಪ ಅಂದ್ರೆ ಎಕ್ಸಾಮ್ಗಳನ್ನು ಅಂಡ್ ಕಂಡಕ್ಟ್ ಮಾಡುವಂಥ ಸಾಧ್ಯತೆಗಳಿದಾವೆ, ನೆನ್ಪಿಟ್ಕೋರಿ ಸ್ನೇಹಿತರೆ, ಆಯ್ತಾ? ಇದು ಒಂದು ರೂಲ್ಸ ನಮ್ಮ ಸ್ಟ್ರಾಟಜಿ ಪ್ರಕಾರ ನಾನು ನಿಮಗೆ ಚರ್ಚೆ ಮಾಡ್ತಾ ಇದ್ದೇನೆ. ಇನ್ನೊಂದು ವಿಶೇಷ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಇನ್ನೊಂದು ವಿಶೇಷ ಏನಪ್ಪ ಆ ಥರ, ಸೊ ನಿಮಗೆ ಗೊತ್ತಿರಬೇಕು, ಸೊ ಹಣಕಾಸು ಇಲಾಖೆ ಏನಾದರೂ ಸ್ವಲ್ಪ ಏನಾದರೂ ಲೇಟ್ ಮಾಡ್ತಂದ್ರೆ, ಹಣಕಾಸು ಇಲಾಖೆ ಸೊ ಓಕೆ ಅನ್ಲಿಕ್ಕೆ ಏನಾದರೂ ಸ್ವಲ್ಪ ಲೇಟ್ ಆಯ್ತು ಅಂದ್ರೆ, ಇನ್ನೊಂದು ವಿಶೇಷ ನಿಮಗೆ ಅಂಶ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಏನಪ್ಪ ಆ ಥರ, ಯಾಕೆಂದರೆ ಸರ್ಕಾರ ಏನು ಮಾಡ್ತದಪ್ಪ ಆ ಥರ ಆರ್ಡರ್ ಕಾಪಿ ಕೊಡಬೇಕು, ಒಂದು ಸ್ವಲ್ಪ ಏನಾದರೂ ಡಿಲೇ ಮಾಡುವಂಥ ವಿಚಾರ ಇತ್ತಂದ್ರೆ, ಸೊ it means ನಾವು ಹೇಳಿದ್ವಿ ಈಗಾಗಲೇ ಡಿಸೆಂಬರ್ ಅಥವಾ ಜನವರಿ ಫೆಬ್ರವರಿಯಾಗ ಏನು ಮಾಡ್ಬೋದು ಹೇಳ್ರಿ, ಎಕ್ಸಾಮನ್ನು ಕಂಡಕ್ಟ್ ಮಾಡಿ ನಿಮ್ದು ಮೇದಾಗ ರಿಸಲ್ಟನ್ನು ಬಿಟ್ಟ ಜೂನ್ದಾಗ ಅಪಾಯಿಂಟ್ಮೆಂಟ್ ಮಾಡ್ಕೋದು, that is right. ಅಥವಾ ಒಂದು ವೇಳೆಗೆ ಏನಾದರೂ ಕಳೆದ ಎರಡು ಸಾವಿರದ ಇಪ್ಪತ್ತೆರಡರ ಒಂದು ಮರು ರಿಪೀಟ್ ಆಯ್ತಂದ್ರೆ ಹೇಳಲಿಕ್ಕೆ ಬರೋದಿಲ್ಲ. ಅವಾಗೂ ಸಹಿತ ಏನಾಗ್ತದೆ ಹೇಳ್ರಿ, ಎರಡು ಸಾವಿರದ ಇಪ್ಪತ್ತೆರಡರಾಗ ಏನಾಗಿತ್ತು ನಿಮ್ಗೆ ಗೊತ್ತಿದೆ. ಹಾಂ, ಅದಕ್ಕಿಂತ ಮುಂಚೆ ಏನು ಮಾಡ್ರು, ಇಪ್ಪತ್ತೊಂದರಾಗ ಏನು ಮಾಡ್ರಪ್ಪ ಆ ಥರ, ಸೊ ಜುಲೈ ಆಗಸ್ಟ್ದಾಗ ಏನು ಮಾಡ್ರು, ಒಂದು ಟಿ ಇ ಟಿಯನ್ನು ಕರೆದ್ರು, ಹೌದಾ? ಸೊ ಅದಾದ ನಂತರ ಎರಡು ಸಾವಿರದ ಇಪ್ಪತ್ತೆರಡರಾಗ ಮತ್ತು ಫೆಬ್ರವರಿಯಾಗ ಒಂದು ಟಿ ಇ ಟಿ ಕರೆದ. ಒನ್ ಮಂತ್ದಾಗ ಏನು ಮಾಡ್ರು, ರಿಸಲ್ಟನ್ನು ಬಿಟ್ಟರು. ಮತ್ತು ಮಾರ್ಚಿಗೆ ಅಂದ್ರೆ ಮತ್ತೆ ಏನು ಮಾಡ್ರಿ ಹೇಳ್ರಿ, so G P S T R call ಆಯಿತು. So G P S T R call ಆದ ತಕ್ಷಣನ ಮತ್ತು ಮೇದಾಗ ಏನು ಮಾಡ್ರಿ ಹೇಳ್ರಿ, ಎಕ್ಸಾಮನ್ನು ಇಟ್ರು ಸ್ನೇಹಿತರೆ, ನೆನ್ಪಿಟ್ಕೋರಿ. ನೋಡಿ, ಅಂದರೆ ಒಟ್ಟಾರೆ ನೋಡಿ, ಜುಲೈದಿಂದ ಮೇದಲ್ಲಿ ಎರಡು ಟಿ ಇ ಟಿ, ಒಂದು ಜಿ ಪಿ ಎಸ್ ಟಿ ಆರ್. ಈಗೂ ಅದೇ ಬಂದದೆ. ಈಗ ಜುಲೈದಾಗ ನಮ್ಮದು ಟಿ ಇ ಟಿನೂ ಮುಗೀತು, ಹೌದಾ? ಇನ್ನು ಮುಂದೆ ಏನಾದರೂ ಕೋರ್ಟ್ದಿಂದ ಏನಾದರೂ ಡಿಲೇ ಆಯ್ತಂದ್ರೆ ಎರಡು ಅವಕಾಶಗಳು ನಮಗಿದಾವೆ ಟಿ ಇ ಟಿ ಮತ್ತೊಮ್ಮೆ ಬರೆಯೋರಿಗೆ. ಕೋರ್ಟಿನಿಂದ ಏನಾದರೂ ಬೇಗನೆ ಬರಲಿಲ್ಲ ಅಂದರೆ ರಿಪೋರ್ಟ, ಹಣಕಾಸು ಇಲಾಖೆ ಬೇಗನೆ ಅನುಮತಿ ಏನು ಕೊಡದೇ ಇದ್ರೆ ಫೆಬ್ರವರಿಲಿ ಮತ್ತೊಂದು ಟಿ ಇ ಟಿ ಆಗ್ತಾ ಇದೆ. ಮತ್ತೊಂದು ಟಿ ಇ ಟಿಗೆ ಏನಾಗ್ಬೋದು, ಜಿ ಪಿ ಎಸ್ ಟಿ ಆರ್ ಆಗೋದು ಖಂಡಿತ. ಸೊ ಟೈಮ್ ಇದೆ ಸ್ನೇಹಿತರೆ, ಜಿ ಪಿ ಎಸ್ ಟಿ ಆರ್ ಓದಲಿಕ್ಕೆ ಕನಿಷ್ಠ ಆರು ತಿಂಗಳಿದೆ, ಹೈಯೆಸ್ಟ್ ಅಂದ್ರೆ ಹತ್ತು ತಿಂಗಳಿದೆ, ನೆನ್ಪಿಟ್ಕೋರಿ. ಒಟ್ಟಾರೆ ನೀವು ಏಪ್ರಿಲ್ನಲ್ಲಿ ಎಕ್ಸಾಮ್ ಬರಿತೀರಿ, ಡಿಸೆಂಬರ್ದಲ್ಲಿ ಬರಿಬೋದು, ಇಲ್ಲಾಂದರೆ ಏಪ್ರಿಲ್ ಮೇದಲ್ಲಿ ಜಿ ಪಿ ಎಸ್ ಟಿ ಆರ್ ಎಕ್ಸಾಮನ್ನು ಬರಿತಾ ಇದ್ದಾರೆ, ನೆನ್ಪಿಟ್ಕೋರಿ. ಹಾಗಾಗಿ ನೀವು ರೆಡಿ ಇದ್ದೀರಿ ಚೆಕ್ ಮಾಡ್ಕೋರಿ. ಸೊ ನಮ್ಮ ಪ್ರಕಾರ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಏನು ಮಾಡಿದ್ದೀನಿ ಹೇಳ್ರೆ ಹಂಚ್ಕೊಳ್ತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ. ಸೊ ಇಂತಿಷ್ಟು ಕಾಲಾವಕಾಶ ನಮಗಿದೆ. ಹಾಗಾದ್ರೆ ನೀವು ಏನಾದರೂ ಬರಿಬಹುದಾ ಎಕ್ಸಾಮನ್ನು? ಬರಿತಾ ಇದ್ರೆ ನಿಮ್ಗೆ ಟೈಮ್ ಎಷ್ಟಿದೆ ಅನ್ನೋದು ಕನ್ಫರ್ಮ್ ಆಗಿದೆ ಇವಾಗ. ಸೊ ಎರಡು ಅವಕಾಶಗಳನ್ನ ಕೊಟ್ಟಿದ್ದೀನಿ. ಈ ರೀತಿ ಏನಾದರೂ ಎರಡು ಸಾವಿರ ಇಪ್ಪತ್ತೆರಡು ಪ್ರಕಾರ ಮತ್ತೊಮ್ಮೆ ರಿಪೀಟ್ ಆಯ್ತಂದ್ರೆ ನಿಮ್ಮ ಎಕ್ಸಾಮ ಏಪ್ರಿಲ್ ಅಥವಾ ಮೇದಲ್ಲಿ ಬರ್ಬೋದು, ನೆನ್ಪಿಟ್ಕೋರಿ. ಇಲ್ಲ ಇದಾಗಲಿಲ್ಲ, ಸೊ ಬೇಗನೆ ಏನಾದರೂ ನಮ್ಗೆ ಅನುಮತಿ ಸಿಕ್ತಪ್ಪ ಕೋರ್ಟಿನಿಂದ ಆಗಿರ್ಬೋದು, ಹಣಕಾಸಿಂದ, ಸೊ ಡೆಫಿನೆಟ್ಲಿ ನೀವು ನವೆಂಬರ್ದಾಗ ಅಥವಾ ಡಿಸೆಂಬರ್ದಾಗ ಏನು ಬರಿತೀರಿ ಹೇಳ್ರಿ, ಎಕ್ಸಾಮನ್ನು ಬರಿತಾ ಇದ್ದೀರಿ, ನೆನ್ಪಿಟ್ಕೋರಿ. ಎರಡು ಸ್ಟೆಪ್ಗಳಿದಾವೆ, ಎರಡು ಅವಕಾಶಗಳಿದಾವೆ. ನಮಗೆ ಇದೇ ತಂದು ಕನ್ಸಿಡರ್ ಮಾಡಿ ನಾವೇನು ಮಾಡೋಣ, ಸ್ಟಡಿಯನ್ನು ಮಾಡೋಣ ಸ್ನೇಹಿತರೆ, ನೆನ್ಪಿಟ್ಕೋರಿ. ಬರ್ತಕ್ಕಂಥ ಎಕ್ಸಾಮ್ಗಳು ಏನಾಗ್ಬೋದು ಹೇಳ್ರಿ, ಕಠಿಣತೆ ಮಟ್ಟ ಹೋಗ್ಬೋದು, ನೆನ್ಪಿಟ್ಕೋರಿ. ಭಾಳ ಥಿಂಕಿಂಗ್ ಮಾಡಬೇಕಾಗ್ತದ, ಸೊ ಪರ್ಫೆಕ್ಟ್ ಆಗಿರ್ಬೇಕಾಗ್ತದ. ಟೈಮನ್ನು ಸ್ಪೆಂಡ್ ಮಾಡ್ಲಿಕ್ಕೆ ಹೋಗಬೇಡಿ. ಸೊ ಕಡಿಮೆ ಅವಧಿಯಲ್ಲಿ ಹೆಚ್ಚಿಗೆ ಓದುವಂಥ ಹವ್ಯಾಸವನ್ನು ನೀವೇನು ಮಾಡ್ರಿ ಇಟ್ಕೋರಿ ಅನ್ನೋದೇ ನಮ್ಮ ಆಸೆ ಇದೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಸೊ ಹಾಗಾಗಿ ನಿಮ್ಮ ಸ್ಟಡಿಗೆ ಇನ್ನು ಕೇವಲ ಏಳು ತಿಂಗಳು ಮಾತ್ರ ಬಾಕಿ ಇದ್ದಾವೆ, ಆರು ತಿಂಗಳು ಮಾತ್ರ ಬಾಕಿ ಇದ್ದಾವೆ ತಂದು ಅರ್ಥ ಮಾಡ್ಕೊಂಡು, ಇದೇ ತಂದು ತಿಳ್ಕೊಂಡು ಭಾವಿಸಿಕೊಂಡು ನೀವೇನು ಮಾಡ್ಬೇಕಂದ್ರೆ ಸ್ಟಡಿಯನ್ನು ಮಾಡಿ. ಹಂಗಾರೆ ಸರ್ ಪ್ರತಿದಿನ ಎಷ್ಟು ಓದಬೇಕ್ರಿ ನಾವು? ಈ ಬರ್ತಕ್ಕಂಥ ಜಿ ಪಿ ಎಸ್ ಟಿ ಆರ್ನ ಕ್ರ್ಯಾಕ್ ಮಾಡಬೇಕಾದ್ರೆ ಎಷ್ಟು ದಿನ ಓದಬೇಕು ನಾವು? ಸಿಂಪಲ್ ಅದ ಸ್ನೇಹಿತರೆ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ಪ್ರತಿದಿನ ಮ್ಯಾಥ್ಸನ್ನು ಓದಲೇಬೇಕು, ಸೈನ್ಸನ್ನು ಓದಲೇಬೇಕು, ನೆನ್ಪಿಟ್ಕೋರಿ. ಯಾರೆಲ್ಲ ಎಸ್ ಎಸ್ ಇದಾರಲ್ಲ ಎಸ್ ಎಸ್ ಅನ್ನು ಓದ್ರಿ, ಯಾರೆಲ್ಲ ಇಂಗ್ಲೀಷ್ ಇದಾರಲ್ಲ ಇಂಗ್ಲೀಷನ್ನು ಓದ್ರಿ. ಪ್ರತಿದಿನ ಅತಿ ಹೆಚ್ಚು ಫೋಕಸ್ ಯಾವುದಕ್ಕೆ ಮಾಡ್ರಪ್ಪ ಅಂತ ಕೇಳಿದ್ರೆ so that is a paper ಟೂಗೆ ಮಾಡ್ರಿ. ಯಾಕಂದರೆ ನಿಮಗೆ ಮೂರು ಪೇಪರ್ ಇರ್ತಾ ಇದಾವೆ, ನೆನ್ಪಿಟ್ಕೋರಿ. ಭಾಳ ಜನರಿಗೆ ಗೊತ್ತಿದೆ ಇದು. ಸೊ ಗೊತ್ತಿಲ್ಲದವ್ರು ನೋಡ್ರಿ, paper one, paper two, paper three ಇರ್ತಾ ಇದೆ. So paper one that is G K ಅಂತಂದು ಕನ್ಸಿಡರ್ ಆಗ್ತಾ ಇದೆ. ಇದು ಭಾಳ ಇಂಪಾರ್ಟೆಂಟ್ ಈ ಬಾರಿ ಸ್ನೇಹಿತರೆ ನಿಮಗೆ, ಯಾಕಂದರೆ ಹೈಯೆಸ್ಟ್ ಸ್ಕೋರ್ಗಳು ನಿಲ್ಲುವಂಥ ಸಾಧ್ಯತೆಗಳಿದಾವೆ. ಇಲ್ಲಿ ಕನ್ನಡ ಗ್ರಾಮರ, ಇಂಗ್ಲೀಷ್ ಗ್ರಾಮರ, ಸೈಕಾಲಜಿ ಆಗಿರ್ಬೋದು, ಜಿ ಕೆ ಆಗಿರ್ಬೋದು, ಕಂಪ್ಯೂಟ್ರ, ಮಾರಲ್ ಎಜುಕೇಷನ, ಹೆಲ್ತ್ ಎಜುಕೇಷನ ಎಲ್ಲ ಕೂಡ ಒಂದು ನೂರ ಐವತ್ತು ಮಾರ್ಕ್ಸ.
ಪ್ರತಿ ನೋಡಿ ಪ್ರತಿಯಾಗಿ ಇರ್ತಾ ಇದೆ, ನೆನ್ಪಿಟ್ಕೋರಿ. That is important ಇದೆ, ನೆನ್ಪಿಟ್ಕೋರಿ. ಇಲ್ಲಿ ಕನ್ನಡ ಇಪ್ಪತ್ತೈದು ಇರ್ತಾ ಇದೆ, ಇಂಗ್ಲೀಷ್ ಇಪ್ಪತ್ತೈದು ಇರ್ತಾ ಇದೆ, ಸೈಕಾಲಜಿ ಐವತ್ತು ಅಂಕಗಳು ಇರ್ತಾ ಇದ್ದಾವೆ, ನೆಕ್ಸ್ಟ್ ಜಿ ಕೆ ಇಪ್ಪತ್ತೈದು ಇರ್ತಾ ಇದೆ, ಕಂಪ್ಯೂಟರ್ ಮಾರಲ್ ಹೆಲ್ತ್ ಎಜುಕೇಷನ್ ಕೂಡ ಟ್ವೆಂಟಿ ಫೈವ್ ಇರ್ತಾ ಇದೆ, ಎಲ್ಲ ಕೂಡಿ ಒನ್ನೂರ ಐವತ್ತು. ಇಲ್ಲಿ ಯಾವುದೇ ರೀತಿ ಎಲಿಜಿಬಲ್ ಕ್ರೈಟೀರಿಯಾ ಇರೋದಿಲ್ಲ, ಹೌದಾ? ಅದು ಯಾವುದೇ ರೀತಿ ಕಂಡೀಷನ್ ಅಪ್ಲೈ ಆಗಂಗಿಲ್ಲ ಪೇಪರ್ ಒನ್ಗೆ, but paper two condition apply ಆಗ್ತದೆ. ಸೊ ಕಳೆದ ಬಾರಿ ನೂರ ಐವತ್ತು ಅಂಕಗಳಿಗೆ ಕಂಪಲ್ಸರಿ ಏನಾಗಬೇಕಾಗಿತ್ತು ಅಂದರೆ ಸಿಕ್ಸ್ಟಿ ಏಯ್ಟ್ ಬೀಳಲೇಬೇಕಾಗಿತ್ತು. Fifty five percent fifty five percent ನಾವು ಮಾರ್ಕ್ಸ್ ತಗಲೇಬೇಕಾಗಿತ್ತು, ನೆನ್ಪಿಟ್ಕೊಳ್ಳಿ. ಸಿಕ್ಸ್ಟಿ ಏಯ್ಟ್ ಮಾರ್ಕ್ಸ ಬೀಳಲೇಬೇಕು, ಎಲ್ಲರಿಗೂ ಕಡ್ಡಾಯವಾಗಿತ್ತು. ಮೊದಲು ಎಪ್ಪತ್ತೈದು ಇತ್ತು, ಅದನ್ನು ಸಿಕ್ಸ್ಟಿ ಏಯ್ಟಿಗೆ ತಂದಿದ್ರು. ಮುಂದಿನ ನೋಟಿಫಿಕೇಶನ್ ಹೇಳಕ್ಕೆ ಬರೋದಿಲ್ಲ, ಅದನ್ನು ಮತ್ತೆ ಪುನಃ ಸೆವೆಂಟಿ ಫೈವ್ ಮಾಡ್ಬೋದು. ನಾವೇನು ಮಾಡೋಣ, ಸೆವೆಂಟಿ ಫೈವ್ ಇದನ್ನ ತಂದು ತಿಳಿದು ಏನು ಮಾಡೋಣ, ಸ್ಟಡಿ ಮಾಡೋಣ ರೀ. ಸೆವೆಂಟಿ ಫೈವ್ ಇದ್ದ ತಿಳಿದು ಮಾಡ್ರಿ ಸಾಕು, ಅರವತ್ತೆಂಟು ಬಿದ್ದು ಅಂತ ಅನ್ಲಿಕ್ಕೆ ಹೋಗಬೇಡಿ. ಸೆವೆಂಟಿ ಫೈವ್ ಬರಲಿ ಅಂತಂದ್ರೆ ನಾವು ಸ್ಟಡಿ ಮಾಡೋಣ ಸ್ನೇಹಿತರೆ, ನೆನ್ಪಿಟ್ಕೋರಿ ಆಯ್ತಾ. ಯಾಕೆಂದರೆ ಸುಮಾರು ಒಂದೂವರೆ ಲಕ್ಷ ಜನ ಟಿ ಇ ಟಿ ಪಾಸ್ ಆಗ್ತಾ ಇದ್ರೆ ಅದ್ರಾಗ ಸೈನ್ಸ್ ಅಂದ್ರೆ ನಲ್ವತ್ತು ಸಾವಿರ ಇದಾರೆ, ನೆನ್ಪಿಟ್ಕೋರಿ. ಇನ್ನೊಂದು ನಿಮ್ಗೆ ಗೊತ್ತಿರಬೇಕು, ಈಗಾಗಲೇ ಏನು ಹದಿಮೂರು ಸಾವಿರ ಜನ ಪಾಸ್ ಆಗಿದಾರಲ್ಲ, ಹಾಂ, ಅವರು ಪುನಃ ಎಕ್ಸಾಮ್ ಬರೀತಾರೆ, ನೆನ್ಪಿಟ್ಕೋರಿ. Because ಅವ್ರು ತಮ್ಮ ಊರಿಗೆ ಬೇಕಾಗಿದೆ. ಈಗ ಈಗ ಒಟ್ಟಾರೆ ಜಾಬ್ ಬೇಕಾಗಿತ್ತು ಅವ್ರಿಗೆ. ಇನ್ನು ಮುಂದೆ ಏನು ಮಾಡ್ತಾರೆ ಅವರು, ನಮ್ಮ ಊರಿಗೆ ನಾವು ಹೋಗ್ಬೇಕಂತ ಹೇಳ್ದ ಸೊ ತಮ್ಮ ಊರಿಗೆ ಸಮೀಪ ಇರ್ತಕ್ಕಂಥ ಸೆಂಟರ್ಗಳಿಗೆ ಏನು ಮಾಡ್ತಾರೆ, ಡಿಸ್ಟ್ರಿಕ್ಟ್ಗಳಿಗೆ ಎಕ್ಸಾಮನ್ನು ಬರಿತಾ ಇದ್ದಾರೆ. It means ಈಗಾಗಲೇ ಏನು ಹದಿಮೂರು ಸಾವಿರ ಜನ ಏನು ಅಪಾಯಿಂಟ್ಮೆಂಟ್ ಆಗಿದಾರಲ್ಲ, ಅವರು ಇದರಲ್ಲಿ ಎಕ್ಸಾಮನ್ನು ಬರಿತಾ ಇದ್ದಾರೆ, ನೆನ್ಪಿಟ್ಕೋರಿ. ಅವರು ಬರಾರ, ನೀವು ಇರೋರ. It means ಮತ್ತಷ್ಟು ಕಾಂಪಿಟೇಷನ್ ಲೆವೆಲ್ ಹೈ ಆಗ್ತಾ ಇದೆ. ಕೇವಲ ಎಲಿಜಿಬಲ್ ಆದ್ರೆ ಮಾತ್ರ ಇಲ್ಲಿ ಆಗಂಗಿಲ್ಲ, ನಿಮ್ಮದು ಸ್ಕೋರು ಸಹಿತ ಹೆಚ್ಚಿಗೆ ಆಗಬೇಕು. ಹಾಗಾಗಿ ಈ ಪೇಪರ್ ಒನ್ ಕಡೆನೂ ಗಮನ ಇರಲಿ, paper two that is a most important. ಇದನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡೋಂಗಿಲ್ಲ. ಪ್ರತಿನಿತ್ಯ ಇದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ನೀವು ಎರಡು ಗಂಟೆ ಆದರೂ ಕೊಡಲೇಬೇಕು ಟೈಮ, ನೆನ್ಪಿಟ್ಕೋದು. ಪ್ರತಿನಿತ್ಯ ಇವಾಗಿನಿಂದ ಎರಡು ಗಂಟೆ ಆದರೂ ನೀವು ಏನು ಮಾಡಬೇಕು, ಕೊಡಲೇಬೇಕು ಟೈಮ. ಜೊತೆಗೆ ಪೇಪರ್ ತ್ರೀ ಇದು ಕಡ್ಡಾಯವಾಗಿ ಎಲ್ಲರೂ ಬರೀಬೇಕು, ಕಡ್ಡಾಯವಾಗಿ ಎಲ್ಲರೂ, ಕಡ್ಡಾಯವಾಗಿ ಎಲ್ಲರೂ. ಎಲ್ಲರೂ ಅಂದರೆ ಯಾರ, ಎರಡು ಟೀಚರ್ ಇಲ್ಲಿ, ಒಂದು ಎಸ್ ಎಸ್ ಟೀಚರ್ ಬರೀಬೇಕು, ಇಲ್ಲಾಂದ್ರೆ ಸೈನ್ಸ್ ಟೀಚರ, ಇಲ್ಲಾಂದ್ರೆ ಮ್ಯಾಥ್ಸ್ ಟೀಚರ, ಇವರಿಗೆ ಅಷ್ಟೇ ಇರ್ತಾ ಇದೆ. ಲ್ಯಾಂಗ್ವೇಜ್ ಟೀಚರ್ಸ್ಗಳಿಗೆ ಇರಂಗಿಲ್ಲ ಅದು. Paper three that is Kannada ಇರ್ತಾ ಇದೆ. ಸೊ ಕನ್ನಡ ವೆರಿ ಇಂಟ್ರೆಸ್ಟಿಂಗ್ ಸ್ನೇಹಿತರೆ, ನೂರು ಅಂಕದ ಪ್ರಶ್ನೆ ಇರ್ತದೆ. ಇದರ ಕಂಪಲ್ಸರಿ ಅರವತ್ತು ಅಂಕಗಳು ಬೀಳಲೇಬೇಕು, ನೆನ್ಪಿಟ್ಕೋರಿ. ಅರವತ್ತು ಅಂಕಗಳು ಬೀಳಲೇಬೇಕು. ಕೇವಲ ಎರಡು ಗಂಟೆ ಮಾತ್ರ ಇರ್ತಾ ಇದೆ, ನೆನ್ಪಿಟ್ಕೋರಿ. ಎರಡು ಗಂಟೆ ಟೈಮ್ ಇರ್ತದೆ. ಅತಿ ಈಸಿಯಾಗಿರ್ತಕ್ಕಂಥ ಕ್ವಶನ್ಸ್ಗಳು ಇರ್ತವೆ. ಸೊ ಎಲ್ಲರೂ ಪಾಸ್ ಆಗ್ತಿರ್ತಾರೆ. ಬಟ್ ಎಲ್ಲರೂ ಟಾರ್ಗೆಟ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ paper two that is subject paper ಆಗಿರ್ತಾ ಇದೆ. ಮ್ಯಾಥ್ಸ್ ಅದವರಿಗೆ ಮ್ಯಾಥ್ಸ್ ಸೈನ್ಸ್ ಇರ್ತಾ ಇದೆ, ಸಿ ಬಿ ಜೆಡ್ದವರಿಗೆ ಸೈನ್ಸ್ ವಿತ್ ಮ್ಯಾಥ್ಸು ಬರ್ತಾ ಇದೆ. ಇಲ್ಲಿ ಎಸ್ ಎಸ್ ದವರಿಗೆ ಫುಲ್ ಎಸ್ ಎಸ್ ಬರ್ತಾ ಇದೆ, ಇಂಗ್ಲೀಷ್ದವರಿಗೆ ಫುಲ್ ಎಸ್ ಇಂಗ್ಲೀಷ್ ಇರ್ತಾ ಇದೆ. ಇದನ್ನು ತಾವು ಗಮನಿಸಬೇಕಾಗ್ತಾ ಇದೆ, ರೈಟ್. ಹಾಗಾಗಿ ಪೇಪರ್ ಟು ಗಮನ ಕೊಡಬೇಕು ಪ್ರತಿನಿತ್ಯ. ಈ ಮ್ಯಾಥ್ಸ್ ಸೈನ್ಸ್ ಆಗಿರ್ಬೋದು, ಎಸ್ ಎಸ್ ಆಗಿರ್ಬೋದು, ಇದು ಕಂಪಲ್ಸರಿ ಎರಡು ಗಂಟೆ ಆದರೂ ನೀವು ಏನು ಮಾಡಬೇಕಂದ್ರೆ ಟೈಮನ್ನು ಕೊಡಲೇಬೇಕಾಗ್ತಾ ಇದೆ. That is main important ಇದೆ, ತಾವು ಇದನ್ನು ಗಮನಿಸಲೇಬೇಕಾಗ್ತಾ ಇದೆ, ಆಯ್ತಾ. ಹಾಗಾಗಿ ತಾವು ಹೆಂಗೆ ಓದ್ತೀರಿ ಗೊತ್ತಿಲ್ಲ. ಸೊ ಮೇನ ಪೇಪರ್ ಒನ್, ಪೇಪರ್ ಟು ಇವು ಏನು ಮಾಡ್ರಿ ಅಂದ್ರೆ ಪರ್ಫೆಕ್ಟಾಗಿ ಓದ್ರಿ. ಸುಮ್ಮ ಸುಮ್ಮನೆ ಆ ಕಡೆ ಈ ಕಡೆ ಟೈಮ್ ವೇಸ್ಟ್ ಮಾಡೋದಾಗಲಿ, ಆ ಕಡೆ ಈ ಕಡೆ ಅವ್ರ ಜೊತೆ ಮಾತಾಡಿ ಇವ್ರ ಜೊತೆ ಮಾತಾಡೋದಾಗಲಿ ಎಲ್ಲವೂ ಬಿಟ್ಬಿಡ್ರಿ. ವಾಟ್ಸಪ್ಗಳನ್ನ ಬಂದ್ ಮಾಡಿರಿ, ಟೆಲಿಗ್ರಾಮ್ಗಳನ್ನ ಹೆಚ್ಚಿಗೆ ನೋಡೋಕೆ ಹೋಗ್ಬೇಡ್ರಿ, ವಾಟ್ಸಪ್ಗಳನ್ನ ನೋಡೋಕೆ ಹೋಗ್ಬೇಡ್ರಿ. ಇದನ್ನೆಲ್ಲ ಹೆಚ್ಚಿಗೆ ಯೂಟ್ಯೂಬ್ ಕ್ಲಾಸ್ಗಳನ್ನು ಸಹಿತ ನಮಗೂ ಭೀ ನೋಡೋಕೆ ಹೋಗ್ಬೇಡ್ರಿ ದಯವಿಟ್ಟು. ಬಟ್ ನಾ ಹೇಳಿ ಹೇಳೋದಂದ್ರೆ ನಿಮಗೆ ನಾಲೆಜ್ ಎಲ್ಲಿ ಸಿಗ್ತಾ ಇದಲ್ಲ, ಸೊ ಅದನ್ನು ಮಾತ್ರ ಫಾಲೋ ಮಾಡಿರಿ ದಯವಿಟ್ಟು ಹೇಳ್ತಾ ಇದ್ದೀನಿ. ಇದನ್ನೆಲ್ಲ ಸೊ ಅವಕಾಶಗಳು ಸಿಗ್ತಾ ಇದಾವೆ ಅಂದ ಕೂಡಲೇ ಸೊ ಮತ್ತೊಮ್ಮೆ ಸಿಗೋದು ಕಠಿಣ ಆಗ್ತಾ ಇದೆ ಸ್ನೇಹಿತರೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಠಿಣತೆ ಹೆಚ್ಚಾಗ್ತೈತಿ, ಬಟ್ ಈಸಿ ಯಾವುದೂ ಆಗಂಗಿಲ್ಲ, ನೆನ್ಪಿಟ್ಕೋರಿ. ಹಾಗಾಗಿ N C R T text ಬುಕ್ಗಳನ್ನ ರೆಫರ್ ಮಾಡಿರಿ. ಎಲ್ಲ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಸಾಕಷ್ಟು ಇದಾವೆ ನಿಮಗೆ, ಅವುಗಳನ್ನ ರೆಫರ್ ಮಾಡಿರಿ. ಅವುಗಳಿಂದ ಏನು ಮಾಡ್ರಿ ಅಂದ್ರೆ ಸ್ಟಡಿ ಮಾಡಿರಿ. ಎಲ್ಲವೂ ಗೌರ್ಮೆಂಟ್ ಪುಸ್ತಕಗಳು ನಿಮ್ಮ ಹತ್ತಿರ ಇದಾವೆ, ಕಲೆಕ್ಟ್ ಮಾಡ್ಕೋರಿ. ಇವತ್ತಿನಿಂದನೇ ನೀವೇನು ಮಾಡ್ರಿ ಅಂದ್ರೆ ಸ್ಟಡಿ ಮಾಡಿರಿ. ಪೇಪರ್ ಒನ್ನದಲ್ಲಿ ಕನ್ನಡ ಗ್ರಾಮರ್ ದಿನ ಒಂದು ಅರ್ಧ ತಾಸು ಓದ್ರಿ. ಯಾರೆಲ್ಲ ಮನೇಲಿದ್ದೀರಿ ಅವ್ರು ದಿನ ಕನ್ನಡಕ್ಕೆ ಒಂದು ತಾಸು, ಇಂಗ್ಲೀಷಿಗೆ ಒಂದು ಗಂಟೆ, ಸೈಕಾಲಜಿಗೆ ಒಂದು ಗಂಟೆ ಕೊಡ್ರಿ. ಇದನ್ನೆಲ್ಲ ಇನ್ನು ಇದ್ರ ಜೊತೆಗೆ ನಿಮ್ಮ ಸಬ್ಜೆಕ್ಟ್ ಪೇಪರ್ ಇರ್ತವಲ್ಲ, ಗಣಿತ ಹತ್ರ ಗಣಿತಕ್ಕೆ ಸಮ ಸೈನ್ಸಿಗೆ ಎರಡೆರಡು ಗಂಟೆ, ಒಂದೊಂದು ಗಂಟೆ ಆಯ್ತಾ, ಅಥವಾ ಇಂಗ್ಲೀಷ್ ಹತ್ರ ಇಂಗ್ಲೀಷಿಗೆ ಒಂದು ಎರಡು ಗಂಟೆ ಕೊಡ್ರಿ. ಕ ನೆಕ್ಸ್ಟ್ ಎಸ್ ಎಸ್ ಹತ್ರ ಅದಕ್ಕೊಂದು ಎರಡು ಗಂಟೆ ಕೊಡ್ರಿ. ದಯವಿಟ್ಟು ಏನು ಮಾಡ್ರಿ ಅಂದ್ರೆ ಸ್ಟಡಿಯನ್ನು ಹಾರ್ಡಾಗಿ ಮಾಡಿರಿ, ನೆನಪಿಟ್ಕೋರಿ. ಒಟ್ಟ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಸೊ ಯಾರೆಲ್ಲ ಮನೇಲಿದ್ದಾರೆ ಅವ್ರು ಪ್ರತಿನಿತ್ಯ ಎಂಟು ಗಂಟೆ ಆದರೂ ಸ್ಟಡಿ ಮಾಡಿರಿ. ಬರೀ ಓದೋದು ಅಷ್ಟೇ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಬರೆಯೋದು ಭಾಳ ಇಂಪಾರ್ಟೆಂಟ. ಸೊ ಏನು ಓದಿರ್ತಿರಲ್ಲ ಅದನ್ನು ಬರೆಯುವಂಥ ಕೆಲಸ ನೀವು ಮಾಡಲೇಬೇಕು ದಯವಿಟ್ಟು. ಓಕೆ, ಬರೆಯುವಂಥ ಕೆಲಸ ನೀವು ಮಾಡಿದ್ದೇ ಆದರೆ ಖಂಡಿತ ನೀವು ಯಶಸ್ಸನ್ನು ಪಡೆದೇ ಪಡಿತೀರಿ. ಸೊ ನೆನ್ಪಿಟ್ಕೋರಿ, ಕಾಲ್ಫಾರ್ಮ್ ಯಾವಾಗ ಆಗುತ್ತೆ ಅನ್ನೋಕ್ಕಿಂತ ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದು ಯಾವಾಗ ಬೇಕಾದಾಗ ಆಗ್ಬೋದು, ಮೂರು ತಿಂಗಳೇ ಆಗ್ಬೋದು, ಆರು ತಿಂಗಳೇ ಆಗ್ಬೋದು, ಒಂಬತ್ತು ತಿಂಗಳೇ ಆಗ್ಬೋದು, ಆಗೋದಂತೂ ಗ್ಯಾರಂಟಿ. ನೀವು ರೆಡಿ ಇದ್ದೀರಲ್ಲಿ ಚೆಕ್ ಮಾಡ್ಕೋರಿ, ನಿಮ್ಮ ಮನ್ಸಿಗೆ ಕೇಳ್ಕೊರಿ, I am ready ಇದ್ರೆ ಸೊ ಖಂಡಿತ ನೀವು ವಿನ್ ಆಗ್ತೀರಾ. ಸೊ I am ready ಇಲ್ಲಾಗಿರಂದ್ರೆ so start your preparation. Okay, ನಿಮ್ಮ ಪ್ರಿಪ್ರೇಷನನ್ನು ಸ್ಟಾರ್ಟ್ ಮಾಡಿ. ಸೊ ಖಂಡಿತ ಯಶಸ್ಸು ಸಿಗ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಆ practice makes the perfect man ಏನಿದೆಲ್ಲ, ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ, ಎಷ್ಟು ಬರೀತೀರಿ, ಅದು ನಿಮಗೆ ಏನಾಗ್ತದಪ್ಪ ಅಂದರೆ ಎಕ್ಸಾಮ್ಗೆ ಭಾಳ ಹೆಲ್ಪ್ ಆಗ್ತಾ ಇದೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. Okay, so that is main ಇದೆ. ಸೊ ಚೆನ್ನಾಗಿ ಸ್ಟಡಿ ಮಾಡಿ. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಸೊ ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ನಿಮಗಂತೂ ಗೊತ್ತೇ ಇದೆ, ಹೌದಾ? ಸೊ ನಮ್ಮದು ಆ್ಯಪು ಸಹಿತ ಇದೆ, Swami Vivekananda Study Center. So ಆ್ಯಪನ್ನು ಸಹಿತ ಡೌನ್ಲೋಡ್ ಮಾಡ್ಕೋಬೋದು. ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಇದೆ, ಟೆಲಿಗ್ರಾಮ್ ಗ್ರೂಪು ಸಹಿತ ಡೌನ್ಲೋಡ್ ಮಾಡ್ಕೋಬೋದು, ಅದರಲ್ಲಿ ಜಾಯ್ನ್ ಆಗ್ಬೋದು ನೀವು ಸಹಿತ ಅಂತ ಹೇಳ್ತಾ, ಇನ್ನೊಂದು ವಿಶೇಷ, ಈಗಾಗಲೇ ಜಿ ಪಿ ಎಸ್ ಆರ್ಗೆ ಸಂಬಂಧಪಟ್ಟಂಥ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗಾಗಿನ ಸೊ ಒಂದು ಪರೀಕ್ಷೆಗಳು ಈಗಾಗಲೇ ಸಾಕಷ್ಟು ಬಾರಿ ನಡೆದಿದ್ದಾವೆ. ಎರಡು ಸಾವಿರದ ಹದಿನೇಳರಲ್ಲಿ ಇಪ್ ಹತ್ತೊಂಬತ್ತು, ಇಪ್ಪತ್ತೆರಡು, ಇಪ್ಪತ್ತೆರಡು ಮಾದರಿ ಪ್ರಶ್ನೆ, ಸೊ ಟೋಟಲ್ ಆಗಿ ಹತ್ತು ಪ್ರಶ್ನೆ ಪತ್ರಿಕೆ ಜಿ ಪಿ ಎಸ್ ಆರ್ ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗಾಗಿ ಪೇಪರ್ ಟೂಗೆ ಸಂಬಂಧಪಟ್ಟಂಥ ಸುಮಾರು ಹತ್ತು ಕ್ವಶನ್ ಪೇಪರ್ಗಳ ಸಂಪೂರ್ಣ ವಿಶ್ಲೇಷಣೆ ಇದೆ. ಸೊ ಫೇವರೇಟ್ ಆಗಿರ್ತಕ್ಕಂಥ ಬುಕ್ಸ್ ಇದೆ ಸ್ನೇಹಿತರೆ, ಸಿಂಪಲ್ ಆಗಿ ವಿವರಣೆ ಕೊಟ್ಟಿದ್ದೇವೆ, ಹೌದಾ? ಸೊ ಯಾರಿಗಾದ್ರೂ ಬುಕ್ಸ್ ಬೇಕಾಗಿತ್ತಂದರೆ ಸೊ ಎರಡು ದಿನಗಳ ಆಫರ್ ಕೊಡ್ತಾ ಇದ್ದೆ ನಾವು. ತ್ರೀ ಫಿಫ್ಟಿಗೆ ಏನು ಮಾಡ್ತಾವಪ್ಪ ಅಂದರೆ ಸೊ ಕೊಡ್ತಾ ಇದ್ದೇವೆ. ತಮಗೇನಾದರೂ ಬೇಕಾಗಿತ್ತಂದರೆ ಸೊ ವಾಟ್ಸಪ್ ಮೆಸೇಜ್ ಮಾಡಿ seven six one nine two zero six two four ಸೆವೆನ್ಗೆ. So ತಾವು ಸಹಿತ ವಾಟ್ಸಪ್ ಮೆಸೇಜ್ ಮಾಡೋದ್ರ ಮೂಲಕ ಈ ಬುಕ್ಸನ್ನು ಏನು ಮಾಡ್ಬೋದು, ತಗೋಬೋದು. ಫೋರ್ ಫಿಫ್ಟಿ ಇದೆ, ತ್ರೀ ಫಿಫ್ಟಿಗೆ ನಾವು ಕೊಡ್ತಾ ಇದ್ದೇವೆ. ಸೊ ಕ್ವಶನ್ ಪೇಪರ್ ನಿಮಗೆ ಯಾವ ರೀತಿ ಇರ್ತೈತೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಓಕೆ, ಎಸ್ ಸ್ಟಡಿ ಮಾಡ್ತಾ ಇರಿ ಅಂತ ಹೇಳ್ತಾ, ಎಸ್ ಎಲ್ಲರೂ ಆದಷ್ಟು ಮಟ್ಟಿಗೆ ಬೇಗನೆ ಸಕ್ಸಸ್ಸನ್ನು ಪಡೀರಿ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. Thank you one and all.